Akashvani Mangalore.
Kannada ರಾಜ್ಯದ ನಾಯಕ ನಾಡು ಇಕ್ಕೇರಿ, ನಾಯಕ ನಾಡು ಇಕ್ಕೇರಿ.
ಸಾಮ್ರಾಟ್ ಸಂಕಣ್ಣೆ ತುಳು ನಾಟಕ. ರಚನೆ ರತ್ನಾಕರ ರಾವ್ ಕಾವೂರು.
ಧವಳಗಿರಿ. ನ್ಯಾಯೊಡು ನಡತಿನ ನಾಯಕೆರು ಕಾಯೊಡು ಕಾಪುನ ಕರ್ತವೆರು, ನ್ಯಾಯೊಡು ನಡತಿನ ನಾಯಕೆರು ಕಾಯೊಡು ಕಾಪುನ ಕರ್ತವೆರು. ಕನ್ನಡ ರಾಜ್ಯದ ನಾಯಕ ನಾಡು ಇಕ್ಕೇರಿ, ನಾಯಕ ನಾಡು ಇಕ್ಕೇರಿ. ಭರತ ಖಂಡದ ಕನ್ನಡ ರಾಜ್ಯದ ನಾಯಕ ನಾಡು ಇಕ್ಕೇರಿ, ನಾಯಕ ನಾಡು ಇಕ್ಕೇರಿ. ಭವ್ಯ ಬೌಸದ ಕೆಳದಿ ದೂರುದ ಧರ್ಮ ದೇಶದ ಧವಳಗಿರಿ, ಧರ್ಮ ದೇಶದ ಧವಳಗಿರಿ. ನ್ಯಾಯೊಡು ನಡತಿನ ನಾಯಕೆರಿ ಕಾಯೊಡು ಕಾಪುನ ಕರ್ತವೆರು, ನ್ಯಾಯೊಡು ನಡತಿನ ನಾಯಕೆರಿ ಕಾಯೊಡು ಕಾಪುನ ಕರ್ತವೆರು. ಧೈರ್ಯೊನು ಗೆಂದಿನ ದಕ್ಷೆರೆ ನಾಡು, ಶೌರ್ಯೊನು ಗೆಲ್ದಿನ ರಕ್ಷದ ಬೂಡು. ನಾಯಕ ವಂಶದ ವೀರ ಪರಂಪರೆ ಪ್ರೀತಿಡು ತುಂಬಿನ ತುಳುನಾಡು. ನಾಯಕ ವಂಶದ ವೀರ ಪರಂಪರೆ ಪ್ರೀತಿಡು ತುಂಬಿನ ತುಳುನಾಡು. ಕಾಯಕದೆಚ್ಚಿಡು ಪಚ್ಚೆ ಪಾಡಿನ, ಕಾಯಕದೆಚ್ಚಿಡು ಪಚ್ಚೆ ಪಾಡಿನ ತಂಕೊಡು ತಾಂಗಿನ ತಳನಾಡು, ತಂಕೊಡು ತಾಂಗಿನ ತಳನಾಡು. ಅಂಕ ಸಾಧನೆದ ಬಿಂಕದ ಬೂಡು ಸಂಕಣ್ಣ ನಾಯ್ಕಿರೆ ಶಕ್ತಿದ ನಾಡು. ದಕ್ಕಣ ಸೀಮೆದ ಬೀರೆರೆ ಬೂಡು. ಭರತ ಖಂಡದ ಕನ್ನಡ ರಾಜ್ಯದ ನಾಯಕ ನಾಡು ಇಕ್ಕೇರಿ, ನಾಯಕ ನಾಡು ಇಕ್ಕೇರಿ. ಭವ್ಯ ಬೌಸದ ಕೆಳದಿ ದೂರುದ ಧರ್ಮ ದೇಶದ ಧವಳಗಿರಿ, ಧರ್ಮ ದೇಶದ ಧವಳಗಿರಿ. ನ್ಯಾಯೊಡು ನಡತಿನ ನಾಯಕೆರು ಕಾಯೊಡು ಕಾಪುನ ಕರ್ತವೆರು, ನ್ಯಾಯೊಡು ನಡತಿನ ನಾಯಕೆರು ಕಾಯೊಡು ಕಾಪುನ ಕರ್ತವೆರು. ಧೈರ್ಯೊನು ಗೆಂದಿನ ದಕ್ಷೆರೆ ನಾಡು, ಶೌರ್ಯನು ಗೆಲ್ತಿನ ರಕ್ಷದ ಬೂಡು, ಶೌರ್ಯನು ಗೆಲ್ತಿನ ರಕ್ಷದ ಬೂಡು, ಶೌರ್ಯನು ಗೆಲ್ತಿನ ರಕ್ಷದ ಬೂಡು.
ब्रह्मणा वन्दमानः सदा शास्ते यजमानो हविर्भिः। लोकाः समस्ताः ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ. ಪೃಥಿವೀ ಸಸ್ಯಶಾಲಿನಿ. ದೇಶೋऽಯಂ ಕ್ಷೋಭರಹಿತಃ. ಸಜ್ಜನಾಃ ಸಂತು ನಿರ್ಭಯಾಃ. ಸರ್ವೇಪಿ ಸುಖಿನಃ ಸಂತು. ಸರ್ವೇ ಸಂತು ನಿರಾಮಯಾಃ. ಸರ್ವೇ ಭದ್ರಾಣಿ ಪಶ್ಯಂತು. ಮಾ ಕಶ್ಚಿತ್ ದುಃಖಭಾಗ್ ಭವೇತ್.
ವಿಜಯೀ ಭವ. ಜೋಕುಲೆ, ಇನಿತ ಪಾಠ ಪ್ರವಚನ ಆರಂಭ ಮಲ್ಪುಗ. ನರಮಾನಿ ಜನ್ಮಗು ಬತ್ತಿ ಬೊಕ್ಕ ಸುಖ ದುಃಖದ ಸಂಕೂಲದ ಬಂಧನುಡು ಬಾಳ್ವೆ ಮಲ್ಪುಡಾಯನ ಸತ್ಯ. ಐನು ಗೆಂದೆರೆ ವಿದ್ಯೆ ಕಲ್ಪೊಡು, ಬುದ್ಧಿಡು ನಡಪೊಡು, ಶುದ್ಧ ಆಚರಡು ಪೊಡು. ಅಂಚಾಂಡ ಕಷ್ಟದ ಕತ್ತಲೆ ಕಡಿದು ಸುಖದ ಬೊಲ್ಪು ತೋಜುಂಡು. ಸುಖಸ್ಯ ನಂತರೇ ದುಃಖಂ, ದುಃಖಸ್ಯ ನಂತರೇ ಸುಖಂ, ಒಂದುವೇ ನಿತ್ಯ ಸತ್ಯ.
ಗುರುದೇವ, ಜ್ಞಾನ ಸಂಪಾದನದ ಉದ್ದೇಶ ಈತೆನ ಅತ್ ಬೇತೆಲ ಉಂಡ ಪಣುವರ?
ಕುಮಾರ ಮಲ್ಲಸಂಕಣ್ಣ, ಈತ ಮಾತ್ರ ಅತ್ತು ಬಾಲೆ. ನಮ ಪಡೆಯನ ಜ್ಞಾನಶಕ್ತಿದ ಸತ್ಯದ ಸತ್ತಿಗೆ ದಚ್ಚಿಡು ನಿತ್ಯ ಸೂರ್ಯನ ಬೊಲ್ಪುಡು ಈ ಲೋಕದ ಸರ್ವ ಚರಾಚರ ಶಕ್ತಿನ ಉಂಡು ಮಲ್ಪಿನ ಆ ಭಗವಂತನು ಕಣ್ಣಾರೆ ತುಯರೆ ಸಾಧ್ಯ ಉಂಡು. ಆತ್ಮಬಲ ಬೋಡು, ಗೆಂದುನ ಛಲ ಬೋಡು.
ಗುರುದೇವ, ಎಂಕುಲು ರಾಜವಂಶದಕುಲು. ಬಂಗಾರದ ಬಟ್ಟಲಡು ಉಂಡುದು ಬೊಳ್ಳಿ ಗಿಂಡೆಡು ಕಪ್ಪು ಬೆತ್ತದ ಬೊಲ್ದು ನೊರೆ ಪೇರು ಪರ್ದು ಸ್ವರ್ಗ ಸುಖದ ಮೆತ್ತನೆದ ಮಿತ್ತು ಸುಖನಿದ್ರೆ ಮನ್ಪುನಗ ಜ್ಞಾನದ ಅಗತ್ಯದಾಯೆ?
ಹ್ಮ್ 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 ಕುಮಾರ ಎಲ್ಯ ಸಂಕಣ್ಣ, ಅಂಚತ್ತು ಬಾಲೆ. ಸ್ವಗೃಹೇ ಪೂಜ್ಯತೆ ಸ್ವಾಮಿನ್, ಸ್ವಗ್ರಾಮೋ ಪೂಜ್ಯತೆ ಪ್ರಭು, ಸ್ವದೇಶೋ ಪೂಜ್ಯತೆ ರಾಜನ್, ವಿದ್ವಾನ್ ಸರ್ವತ್ರ ಪೂಜ್ಯತೆ. ಪಂಡ ಒಂಜಿ ಇಲ್ಲದ ಯಜಮಾನಗ್ ಆಯನ ಇಲ್ಲಡು ಮಾತ್ರ ಗೌರವ. ಪ್ರಭು ಪಂಡುದು ಏರುಲೆನ ಆಯಗ್ ಆಯನ ಗ್ರಾಮಡು ಮರ್ಯಾದೆ. ರಾಜಗ್ ಆಯನ ರಾಜ್ಯಡು ಮಾತ್ರ ಗೌರವ ತೆಕ್ಕಂಡ ವಿದ್ವಾಂಸೆ ಆಯನಾಯಗ್ ಜಗತ್ತೇ ತರೆ ತಗ್ಗಾವುಂಡು, ಮರ್ಯಾದೆ ಕೊರ್ಪುಂಡು. ವಿದ್ಯೆನೇ ಸಂಪತ್ತು, ಜ್ಞಾನನೇ ಭೂಷಣ.
ಗುರುದೇವ, ದೇವರ ದಾಯ ಕಲ್ಲಾದೆ ಕುಲ್ಲುದೇರು.
ಹ್ಮ್ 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 ಅರ್ಥಗರ್ಭಿತ ವಾಯಿನ ವಿಚಾರ ಸಂಕಣ್ಣ. ಆ ತಿರ್ಲು ತೆರೆನನೇ ಜ್ಞಾನ ಸಂಪಾದನೆ ಗುಟ್ಟು. ಈ ಭವ್ಯ ಜಗತ್ತಿಡು ಪುಡಿ ಪತ್ತೊಂದು ದಿವ್ಯ ರೂಪಡು ಲೋಕನು ಕಾಪುನ ಆ ಮಾಮಲ್ಲ ಶಕ್ತಿದ ಮೈಮೆನು ತುಯರೆ ಈ ಖಾಲಿ ಕಣ್ಣ ದಿಟ್ಟಿ ಯಾವಂದೆ. ಜ್ಞಾನದ ದೃಷ್ಟಿ ಸಂಪತ್ತು ಬೋಡು, ಕಾರ್ಣಿಕದ ಕಣ್ಣು ಪಡೆಯೋಡು.
ರಾಜಗುರುಗು ವಂದನೆ ಮಲ್ತೊಂದ್ರು.
ಶುಭಮಸ್ತು ಜೋಕುಲೆ, ನಿಕುಲ್ ಸ್ವಸ್ಥಾನ ಸೆರುಲ್ಲೆ. ಬಾಲೆ ಕುಮಾರ ಮಲ್ಲ ಸಂಗಣ್ಣ, ಎಲ್ಲಿ ಸಂಗಣ್ಣ, ಬೋಧಕ ವಿದ್ಯೆ ನಿಕ್ಲಿಗೆ ಕೈಗೂರ್ದು ಬರಡಾಂಡ ಸಾಧಕ ವಿದ್ಯೆಲ್ಲ ಕರಗತ ಮಲ್ತು ನೋಡು. ದಂಡನಾಯಕರನ ಎದುರುಡು ಕಲ್ತಿ ವಿದ್ಯೆನು ಕಳ್ಳೊಟ್ಟು ತೋಜಾಲೆ. ತಯಾರಾಲೆ.
ಅಪ್ಪಣೆ ಗುರುದೇವ. ಎಲ್ಲೆ ಸಂಕಣ್ಣ, ಇಂದಾದೆತ್ತನು ಕತ್ತಿ.
ಅಪ್ಪಣೆ ಗುರುದೇವ.
ಭರಮಪ್ಪ ನಾಯಕರೇ, ಶುರು ಆವಡು ಕತ್ತಿ ಕಾಳಗ.
ಗುರುದೇವ.
ಗುರುದೇವ.
ಹ್ಮ್ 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 ಪೋಡಿದು ಪೋಯರ ಜೋಕುಲೆ, ಭಯ ಮಲ್ಪಡೆ. ಅವು ಯುದ್ಧಾರಂಭದ ಪಾಂಚಜನ್ಯ ನಿನಾದ, ಸಿಂಹ ಸಂವಾದ, ಅಂಚಿನ ತೆಡಿಲ ಗರ್ಜನೆ ಕೇಂಡಿದು ಅಭ್ಯಾಸ ಅವಡು. ಅವಲ ಒಂಜಿ ಪರೀಕ್ಷೆ. ಧೈರ್ಯಡು ಕತ್ತಿದ ಲಡಾಯಿ ಮಲ್ಪ್ಲೆ, ಗೆಂದದ ಬಲೆ.
ಕುಮಾರ ಮಲ್ಲ ಸಂಕಣ್ಣ, ಎಲ್ಲೆ ಸಂಕಣ್ಣ, ತಯಾರಲೆ.
ಆಶೀರ್ವಾದ ಮಲ್ಪಡು ಗುರುದೇವ.
ಆಶೀರ್ವಾದ ಮನ್ಪಡು ಗುರುದೇವ.
ವಿಜಯೀ ಭವ. ಆರಂಭಾವಡು ಶಕ್ತಿ ಪರೀಕ್ಷೆ.
ಜೈ ಮೂಕಾಂಬಿಕಾ.
ಜೈ ಅಘೋರೇಶ್ವರ.
ಜೈ ಅಘೋರೇಶ್ವರ.
ಜೈ ಮೂಕಾಂಬಿಕಾ.
ಬಲೆ ಬಲೆ, ಸಾಬಾಸ್, ನಿಕುಲು ವೀರೇರು ಶೂರೇರು, ಇಕ್ಕೇರಿದ ರಡ್ಡು ಕನ್ನುಲು. ಗುರುಕುಲೆಗ್ ವಂದನೆ ಮಲ್ಪುಲೆ.
ಮಲ್ಲ ಸಂಗಣ್ಣ, ಎಲ್ಲೆ ಸಂಗಣ್ಣ, ಸಾಧನೆ ಬತ್ತುಂಡ ಸಾಗರದ ನೀರಿಲ್ಲ ಪರಿಯರೆ ಸಾಧ್ಯ. ಆಯುಷ್ಮಾನ್ ಭವ. ಶುಭಮಸ್ತು.
ಸ್ವಾಮಿ, ಒಂದು ದಾದ ಈರ್ನ ನಿರ್ಧಾರ. ಲಡಾಯಿದ ತುತ್ತೈತ ತುತ್ತೊಂದು, ಕೈಟ್ ಕಟಾರಿ ಪತ್ತೊಂದು, ಕಣ್ಣು ಕೆಂಪು ಮಲ್ತೊಂದು ಯುದ್ಧಗು ತಯಾರಾದ ಉಂತುದರ. ಲಡಾಯಿ ಲಡಾಯಿ, ಈ ಲಡಾಯಿಡೇ ನಮ್ಮ ಜೀವನ ಅಂತ್ಯ ಆವಡ. ಶಾಂತಿ ಸಮಾಧಾನದ ಪೆರ್ಮೆ ನಮ್ಮ ರಾಜ ಪರಂಪರೆಗು ದಾಂತೆ ಪೋಂಡ. ರಾಜ ಕತ್ತಿದ ಕೆಂಪು ನೆತ್ತೆರ್ದ ಧಾರೆಡೆ ನಮ್ಮ ಕೈದೆಕ್ಕೊಡಾಂಡ. ಸ್ವಾಮಿ, ದಾಯಗಿಂಚಾವೊಂದುಂಡು, ಎಂಕ್ ಧೈರ್ಯ ತತ್ತೊಂದುಂಡು.
ದೇವಿ, ಧೈರ್ಯ ದೇವತೆಗೆ ಸವಾಲು ಪಾಡುನ ಈ ಸೌರ್ಯ ಪುರುಷನೇ ನಿನ್ನ ಕಣ್ಣೆದುರುಡು ನಾಗಮುರಿ ಕತ್ತಿ ಪತ್ತೊಂದು ಉಂತು ದುಪ್ಪುನಗ ನಿಕ್ಕ ಅಪಧೈರ್ಯನ. ರಾಜರಕ್ಷಣದ ರಾಜಧರ್ಮನೇ ಯುದ್ಧ, ರಾಜಲಾಂಛನದ ಮರ್ಮನೇ ಯುದ್ಧ, ರಾಜ ಕತ್ತಿದ ಪೆರ್ಮೆನೇ ಯುದ್ಧ. ನಮ್ಮ ಮೇಲರಸುಲಾಯಿನ ಶಕ್ತಿ ಜಿಂದಿನ ವಿಜಯನಗರ ಸಾಮ್ರಾಜ್ಯದ ಕೀರ್ತಿ ಚಕ್ರಗೂ ಸ್ಫೂರ್ತಿಯಾದ ನಮ್ಮ ದುಂಬು ಸಾದಿಗೆ ಇಂಬು ತೋಜಾಯಿನ ನಂಬುಗೆದ ವೀರ ಚಕ್ರೇಶ್ವರೇ ಶ್ರೀ ಕೃಷ್ಣದೇವರಾಯರ್ನ ಅಪ್ಪಣೆಗೆ ತರೆ ತಗ್ಗಾದೆ ವಿಜಯ ವಿಕ್ರಮಕೋಟೆ ಕೋಲಾಹಲ ಬಿರುದು ಪಡೆದು ಸ್ವಾಮಿ ಭಕ್ತಿಡು ಇಕ್ಕೇರಿದ ಕೀರ್ತಿ ಕಿರೀಟ ಇನಿ ಪುಂಡು ಪೋಕರಿದ ಕಂಡು ಕಳುವೆರಿಗು ಪೋಡಿದು ಪೆರಿತೋಜಾಯರ ಸಾಧ್ಯನ. ವಿಜಯನಗರದ ತುರ್ತು ಓಲೆದ ಪ್ರಕಾರ ಯಾನಿನಿ ಯುದ್ಧ ಸಾರದೇ ಆವಡು. ಆ ಉಡುಗಣಿ ಕೋಟೆದ ವಿರೂಪಣ್ಣ ಒಡೆಯನ ಒಡಕು ನೀತಿಗೆ ಎನ್ನ ಬೀರ ಬಿರ್ದದ ಕತ್ತಿದ ಕಡು ತೋಜಾವಡು.
ದಾನಿ ಆ ವಿರೂಪಣ್ಣ ಒಡೆಯೇ ರಾಜದ್ರೋಹ ಮಲ್ತೊಂದುಲ್ಲೇನಾ?
ಅಂದು ದೇವಿ, ನಮ್ಮ ಜೋಕುಳು ಸಂಕಣ್ಣನ ಸಹಪಾಠಿಯಾದಿತ್ತಿನ ಆ ವಿರೂಪಣ್ಣೆ ಓರಿಸ ಕೋಟೆದ ಪ್ರತಾಪರುದ್ರನ ಸಕಾಯ ಪಡವುಂದು ಕಲಬುರ್ಗಿದ ನವಾಬೆ ಫಿರೋಜ್ ಖಾನನೊಟ್ಟಿಗೆ ಸಂಧಾನ ಮಲ್ತೊಂದು ದಳಪತಿ ಕೂಲಿ ಕುತುಬ್ ಶಾನನೊಟ್ಟಿಗೆ ಕುಸಾಲುಗೊಬ್ಬೊಂದು ಇಕ್ಕೇರಿದ ಕತ್ತಿದ ಪರ್ತೆಗೆ ಸವಾಲು ಪಾಡೊಂದುಲ್ಲೆಗೆ. ಆ ಬಂಡ ನೀತಿದ ತುಂಡರಸನ ಮಂಡೆಲ್ಲ ಮುಂಡಾಸಲ್ಲ ಒಟ್ಟಿಗೆ ಕಡ್ತದೆ ನೆತ್ತೆರ್ದ ತುದ ಪರಪಾವೆ, ನಾಡುಡು ಶಾಂತಿ ಪರ್ಬಾವೆ.
ಅಯ್ಯೋ ದೇವೆರೆ, ದಾಯಗಾದ ಈ ಲಡಾಯಿದ ಬಾಜೆಲು. ಗುರು ರುದ್ರಾರಾಧ್ಯರೆನ ಆದೇಶದ ಲೆಕ್ಕ ನಮ್ಮ ಈ ಇಕ್ಕೇರಿಡು ಅಘೋರೇಶ್ವರನ ದೇವಸ್ಥಾನ ಕಟ್ಟು ನಕುಲೇರು. ಆ ಉತ್ತರದ ಪೈಠಾಣೊಡ್ದು ಅಘೋರೇಶ್ವರನ ಮೂರ್ತಿನ ಕನತದು ಮೂಲು ಪ್ರತಿಷ್ಠಾಪನೆ ಮಲ್ಪು ನಕುಲೇರು. ಆ ದೃಶ್ಯನು ತೂಪಿನ ಸೌಭಾಗ್ಯನು ಎಂಕು ಒದಗಾವ್ ನಕುಲೇರು.
ಯಾನ ಅಮ್ಮಾಜಿ, ಈರ್ನ ಮಗೆ ಮಲ್ಲ ಸಂಕಣ್ಣೆ.
ಹಾ ಮಗ ಮಲ್ಲ ಸಂಕಣ್ಣ, ಬತ್ತನ ಮಗ ಬಲ ಅಲ, ನಿನ್ನ ಅಪ್ಪಾಜಿ ಲಡಾಯಿಗು ಪಿದಾಡ್ದೇರು. ಲಡಾಯಿ ಬೊರ್ಚಿ ಮಗ ಬೊರ್ಚಿ.
ಅಪ್ಪಾಜಿ, ಏರಡ ಯುದ್ಧ, ದಾಯಗಾದ ಲಡಾಯಿ?
ಮಗ ಮಲ್ಲ ಸಂಕಣ್ಣ, ಯಾನೊಂಜಿ ಎಲ್ಲಿಯ ಲಡಾಯ್ದ ಶಾಸ್ತ್ರನು ಮುಗಿತದು ಬರ್ಪೆ. ನಿಕುಲು ಅರಮನೆಟ್ ಉಂಡೊಂದು ಉಲ್ಲಾಸುಡುಪ್ಪುಲೆ ಆವಂದ.
ಆವೊಂದು ಪನ್ಪಿನ ಹಕ್ಕು ಎಂಕಿಜ್ಜಿ. ಆಂಡ ಅಪ್ಪಾಜಿ, ಪ್ರಾಯದಂಗಿನ ಈ ಪೊರ್ತುಡು ಈರು ಲಡಾಯಿದ ಕಳಕು ಪೋಪಿನ ಸರಿಯತ್ ಒಂದು ಅಮ್ಮಾಜಿನ ನಿರ್ಧಾರ. ಲಡಾಯಿದ ರಣವೀಳೆ ಎಂಕು ಕೊರ್ಲೆ, ಗಳಿಗೆ ಮಾಜೊಡ್ಡ ಪಗೆ ಮಾನಿನ ಪುಗೆ ತೋಜಾದು ಕೊರ್ಪೆ, ಕಂಡು ಕಳುವರನ ಕೈಕಾರ ತುಂಡು ತುಂಡು ಮಲ್ತು ಬರ್ಪೆ.
ಸಂಕಣ್ಣ, ಈ ನನಲ ಬಾಲೆ ನಿಕ್ ತೀರುವ ಮಗ ಈ ಲಡಾಯಿದ ಬೇಲೆ.
ಅಮ್ಮಾಜಿ, ಈ ಸಂಕಣ್ಣನ ಶಕ್ತಿದ ಮಿತ್ತು ಇರೆಗ್ಲಾ ಶಂಕೆನ. ಒಂದು ವೀರ ಚೌಡಪ್ಪ ನಾಯಕರನ ಮೋಕೆದ ಮಗೆ ದೊರೆ ಸದಾಶಿವ ನಾಯಕರನ ನೆತ್ತಿರದ ಶೌರ್ಯದ ಶಕ್ತಿ. ಅಪ್ಪಾಜಿ, ಸತ್ಯಗೂ ಸೂರ್ಯನೇ ಸಾಕ್ಷಿ, ಭಕ್ತಿಗೂ ಭೂಮಿಯೇ ಸಾಕ್ಷಿ, ಶಕ್ತಿಗೂ ಆ ಶಂಕರನೇ ಸಾಕ್ಷಿ. ಇನಿ ವಿಶಾಲ ಭರತ ಖಂಡದ ಧೈರ್ಯದ ದೇವರನ ಗುಡಿ ಗೋಪುರದ ಅಡಿಪಾಯದ ಶಕ್ತಿಯಾದುಂತುನ ಎನ್ನ ಕರ್ತವ್ಯ. ದಿಂಜಿ ಜವನಾದಿಗದ ಲಡಾಯಿಡು ಅಂಕಸಾದರೆ ಕಾತೊಂದುಪ್ಪುನ ತಂಕ ದಿಂಜಿನ ಈ ಸಂಕಣ್ಣನ ತಿಗಲದ ಬೆಚ್ಚ ನೆತ್ತಿರದ ತೂತ ಕಿಡಿಕ್ ತಿಕ್ಕದು ವೈರಳನ ತಿಗಲನೇ ಜರಿದು ದಿಕ್ಕು ಪಾಲಾದು ಪೋವು. ಲಡಾಯಿಗೆ ಎಂಕ ಅನುಕುರ್ಲೆ.
ಅವು ಸಾಧ್ಯಜ್ಜಿ ಸಂಕಣ್ಣ. ಒಂದು ಜವನಾದಿಗದ ಜೋಕ್ಲಾಟಿಗದ ಲಡಯತ್ತು ಸಂಪತ್ತುದ ಅಂಗಡು ದೆಂಗದ ಪಗರಿ ಬುಡುಪುನ ಬೆಂಗದ ಲಡಾಯದ ಗುಟ್ಟು ನಿಕ್ಕು ತೆರಿಯಂದು.
ತೆರಿದೇ ಬೈದೆ ಅಪ್ಪಾಜಿ, ಇರಣ ಬೆರಿಸಾಯಾದ ಬರ್ಪಿನವೇ ಎನ್ನ ನಿರ್ಧಾರ.
ಅಣ್ಣ, ದಾಯಗಾತ್ರ ಈ ನಿರ್ಧಾರ. ಜೆತ್ತುನ್ಪಿ ಈ ಜವನಾದಿಗದ ಪೊರ್ಲು ಪೊರ್ತುಡು ಲಡಾಯಿ ಪನ್ಪಿನ ಲತ್ತು ಬೇಲೆಗು ಕತ್ತಿ ಪತೊಂದು ಏರಾಂಡಲಾ ಪೋವೇರ. ಅಪ್ಪಾಜಿಗು ಬುದ್ಧಿಜ್ಜಿ, ನಿಕ್ಕಲ ದಾಂತೆ ಪೋಂಡ.
ಮೆಗ್ಯ ಎಲ್ಲೆ ಸಂಕಣ್ಣ, ಪಜ್ಜೆ ತತ್ತದ ಪಾತರಂದುಲನ?
ಇಜ್ಜಣ್ಣ, ಪೊರ್ಲು ಪಜ್ಜೆ ಪಾಡಂದುಲ್ಲೆ, ಇಕ್ಕೇರಿದ ಕೀರ್ತಿ ಮೆರೆಪಾವಂದುಲ್ಲೆ, ಸತ್ಯದ ಸಾದಿ ತೋಜಾವಂದುಲ್ಲೆ.
ಎಲ್ಲೆ ಸಂಕಣ್ಣ,
ಎಲ್ಲೆ ಸಂಕಣ್ಣ, ಬೆಚ್ಚನೆತ್ತಿರ್ದ ಮದೊಟು ಎಚ್ಚರಿಕೆ ದಾಂತೆ ರಾಜ ಪರಂಪರದ ಪೆರ್ಮೆಗೆ ಮಜಿ ಪೂಜೊಂದುಲ್ಲನ. ನೀತಿ ತತ್ತಿ ನಾಲಾಯಿ ತುಂಡಾದು ಪೋವು, ಮಗೆ ಪನ್ಪಿ ಮೋಕೆ ಮಾಜಿದು ಪೋವು, ಜಾಗ್ರತೆ.
ಅಪ್ಪಾಜಿ, ಆವೇಶದ ಅಬ್ಬರಡು ಅನ್ಯಾಯಗ ಮನಸ್ಸು ಮಲ್ಪಡೆ. ಬಡವೆರ್ನ ನೆತ್ತೆರ್ದ ಮಿತ್ತು ಓಕೊಳಿಗೊಬ್ಬನ ಬಿರ್ದು ಬಿರ್ಸಾದಿಗೆ ಎನ್ನ ಧಿಕ್ಕಾರ.
ಎಲ್ಲೆ ಸಂಕಣ ದಾನೆ ಪಂಡ ದೆರ್ತು ಪತ್ತಿ ಭೂಮಿನೇ ದಂಟೊಂದುಲ್ಲನ. ಅರ್ತಿ ಪಿರ್ತಿಡು ತಾಂಗದು ತಾಂಕದು ಮಲ್ಲೆ ಮಲ್ತಿನ ಮೋಕೆದ ಕೈಕೆ ಕೋಕಾಯಿದ ಕೂಳಿಡು ಕೊಡಪುವನ ದುಷ್ಟ.
<laughs> ಅಂದ ಅಮ್ಮಾಜಿ, ಅಪ್ಪಾಜಿ ನೆಂಪುದೀಲೆ, ಯಾನು ಈ ಇಕ್ಕೇರಿದ ಯುವರಾಜೆ ಯುವರಾಜೆ. <laughs>
ಹಾ ಮಲ್ಲ ಸಂಕಣ್ಣ, ಉಂದುದಾದ ವಿಚಿತ್ರ ಮಗ.
ಅಪ್ಪಾಜಿ, ಎಲ್ಲೆ ಸಂಕಣ್ಣನ ಲತ್ತು ನೆತ್ತಿರದ ತತ್ತು ಪಾತೆರಗು ಕತ್ತಿ ದೆರ್ಪುನಾತು ಕೋಪನ. ಒಂದು ಪಂಡುಕೊರಿ ಪಾತ್ರದ ಪಗರಿ, ಮುಳ್ಳುನು ಮುಳ್ಳುಡೇ ದೆಪ್ಪುನ ಎಡ್ಡೆತ್ತೆ ಅಪ್ಪಾಜಿ.
ಅಂದು ಮಗ, ಈ ಎನ್ನ ಬಲತ್ತ ಕೈ ಮಗ, ಬಲತ್ತ ಕೈ. ಆ ಎನ್ನ ದತ್ತ ಕೈ ಪೊಲಿದು ಪೋಂಡದಾನೆ. ಈ ಎನ್ನ ಬಲತ ಕೈಟೆ ಇಕ್ಕೇರಿದ ಮಣ್ಣದ ಋಣ ಸಂದಾವೆ, ಇಕ್ಕೇರಿದ ಧೈರ್ಯ ಲಕ್ಷ್ಮಿನ ಮಾನ ಉರಿಪಾವೆ, ಇಕ್ಕೇರಿದ ಕೀರ್ತಿಗೆ ಸೊಲ್ಮೆ ಸಂದಾವೆ, ಇಕ್ಕೇರಿದ ದೇವರ ಮೂರ್ತಿಗೆ ವಜ್ರದ ಕಿರೀಟ ಮಲ್ಪಾವೆ. ಏನವನು ಮಹಾಸೇನಾನಿ ಭರಮಪ್ಪ ನಾಯಕರೇ, ಲಡಾಯಿಗೆ ಅಣಿ ಮನ್ಪುಲೆ. ದಂಡಾಲುಲು ಬೋಡು ಬೋಡಾಯನ ಲಡಾಯಿದ ಹತ್ಯಾರ ಪತ್ತೊಂದು ಆನೆ ಕುದುರೆ ರಥೋನು ಕೂಡೊಂದು ಧೈರ್ಯದ ಪಜ್ಜೆ ದುಂಬುದಿಲೆ, ಪಗೆಮಾನಿಲೆನ ಅಡಿತೂಯಿನವುಲು ಮುಡಿ ಕಡ್ಪುಲೆ. ದುಂಬುದೀನ ಪಜ್ಜೆ ಪಿರದಿವಡೆ ಸೈತಿಂಡ ವೀರ ಸ್ವರ್ಗ, ಬದುಕಂಡ ವೀರ ಸನ್ಮಾನ.
ಅಪ್ಪೆ ಮೂಕಾಂಬಿಕೆ ಈಯೇ ಕಾಪೊಡು.
ಜೈ ಅಘೋರೇಶ್ವರ. ಸದಾಶಿವ ನಾಯಕರಿಗೆ ಜೈ, ಮಲ್ಲ ಸಂಕಣ್ಣರಿಗೆ ಜೈ, ಸದಾಶಿವ ನಾಯಕರಿಗೆ ಜೈ, ಮಲ್ಲ ಸಂಕಣ್ಣರಿಗೆ ಜೈ.
ಕನ್ನಡ ರಾಜ್ಯದ ನಾಯಕ ನಾಡು ಇಕ್ಕೇರಿ, ನಾಯಕ ನಾಡು ಇಕ್ಕೇರಿ.
ಇದ ಮುಟ ಸಾಮ್ರಾಟ್ ಸಂಕಣ್ಣೆ ನಾಟಕದ ಸುರೂತ ಎಗ್ಗೆ ಕೇಂಡರು.
ಧರ್ಮ ದೇಶದ ಧವಳ ನ್ಯಾಯೊಡು ನಡತಿನ
ಪಾತ್ರ ಪೊಲಬು ರುದ್ರಾರಾಧ್ಯ ಮುರಳೀಧರ ಕಾಮತ್, ಮಲ್ಲ ಸಂಕಣ್ಣ ಶಶಿರಾಜ್ ರಾವ್ ಕಾವೂರು, ಎಲ್ಯ ಸಂಕಣ್ಣ ಗುರುಪ್ರಸಾದ್, ಸದಾಶಿವರಾಯರು ಮೈಮ್ ರಾಮದಾಸ್, ಭದ್ರವ್ವೆ ಅಕ್ಷತಾ ರಾಜ್ ಪೆರ್ಲಾ, ಭರಮಪ್ಪ ಸುರೇಶ್ ಬಜ್ಪೆ.
ಇಕ್ಕೇರಿ ನಾಯಕ ನಾಡು ಇಕ್ಕೇರಿ ಭವ್ಯ ಬೌಸದ ಕೆಳದಿ.
ರಚನೆ ರತ್ನಾಕರ ರಾವ್ ಕಾವೂರು, ಸಂಗೀತ ಗುರು ಬಾಯಾರ್ ಬೊಕ್ಕ ರವೀಂದ್ರ ಪ್ರಭು, ನಿರ್ಮಾಣ ಲತೀಶ್ ಪಾಲ್ದನೆ ಬೊಕ್ಕ ಅಕ್ಷತಾ ರಾಜ್ ಪೆರ್ಲಾ.
ಕರ್ತವ್ಯರು ನ್ಯಾಯೊಡು ನಡತಿನ ನಾಯಕೆರು.
ನಾಟಕದ ನನತ ಎಗ್ಗೆಡು ಕುಡತಿಕ್ಕಗ ಸೊಲ್ಮೆಲು.
ರಾಜ್ಯದ ನಾಯಕ ನಾಡು ಇಕ್ಕೇರಿ ನಾಯಕ.